Welcome back to AYUSH and Akanksha YouTube channel. ಇವತ್ತು ನಾನು ಸ್ವಲ್ಪ ಬೇಗನೆ ಮಲ್ಲಿಗೆ ತೋಟಕ್ಕೆ ಬಂದಿದ್ದೇನೆ. ಸಾಧಾರಣ ಐದೂವರೆ ಆಗಿರಬಹುದು. ಇನ್ನು ಹೂವು ಜಾಸ್ತಿ ಆಗ್ತಾ ಬರ್ತದೆ, ಹಾಗಾಗಿ ಇನ್ನು ಸ್ವಲ್ಪ ಬೇಗನೆ ಎದ್ದು ಸ್ವಲ್ಪ ಹೂವನ್ನು ತೆಗಿಬೇಕಾಗ್ತದೆ. ಆರು ಗಂಟೆಯಿಂದ ಸ್ವಲ್ಪ ಒಳಗಡೆ ಕೆಲಸ ಇರ್ತದೆ, ಅಷ್ಟರೊಳಗೆ ಸ್ವಲ್ಪ ಹೂವನ್ನು ತೆಗೆದು ನಂತರ ಉಳಿದಂತಹ ಹೂವನ್ನು ಮಕ್ಕಳು ಶಾಲೆಗೆ ಹೋದ ನಂತರ ತೆಗಿತೇನೆ. ಕೆಲವೊಂದು ಗಿಡದಲ್ಲಿ ಈಗ ಚಿಗುರು ಬಂದು ಮೊಗ್ಗು ಬರಲು ಪ್ರಾರಂಭವಾಗಿದೆ. ಇನ್ನು ಒಂದು ವಾರ ಆದರೂ ಬೇಕಾಗ್ತದೆ. ಕೆಲವೊಂದು ಗಿಡದಲ್ಲಿ ಈಗ ಮೊಗ್ಗು ಬಂದಿದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಗಿಡದಿಂದ ಈಗ ನನಗೆ ಹೂವು ಸಿಗ್ತಾ ಇದೆ. ನಾನು ಈ ರೀತಿಯಾಗಿ ನನ್ನ ಗಿಡಗಳನ್ನು ಸೆಟ್ ಮಾಡಿಕೊಂಡಿರುವುದರಿಂದ ನನಗೆ ಕಂಟಿನ್ಯೂಸ್ ಆಗಿ ಹೂವು ಸಿಗ್ತಾ ಇದೆ ಅಂತ ಹೇಳ್ಬೋದು. ಅಲ್ಲದೆ ನನಗೆ ಒಂದು ಅಟ್ಟೆಕ್ಕಿಂತ ಜಾಸ್ತಿ ಹೂವನ್ನು ಕಟ್ಟಲು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ಈ ರೀತಿಯಾಗಿ ಸೆಟ್ ಮಾಡಿಕೊಂಡಿರುವುದರಿಂದ ಒಂದು ಅಟ್ಟೆಗಿಂತ ಜಾಸ್ತಿ ಹೂವು ಆಗುವುದಿಲ್ಲ. ಹಾಗೆಯೇ ನನಗೆ ಕಂಟಿನ್ಯೂಸ್ ಆಗಿ ಹೂವು ಸಿಗ್ತಾ ಇರ್ತದೆ. ನಾನು ಇಷ್ಟು ಬೇಗನೆ ಮೊಗ್ಗನ್ನು ತೆಗೆದರೂ ಕೂಡ ಗಾತ್ರ ನೋಡಿ ಚೆನ್ನಾಗಿದೆ. ಚಳಿಗಾಲದಲ್ಲಿ ಸಾಧಾರಣವಾಗಿ ಮೊಗ್ಗುಗಳು ಚಿಕ್ಕದಾಗಿಯೇ ಬರ್ತದೆ. ಈಗ ನನ್ನ ಗಿಡದ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿ ಬರ್ತಾ ಇದೆ. ಅಂದರೆ ಸ್ವಲ್ಪ ಸೆಕೆನೂ ಕೂಡ ಇದೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಬಂದಿರಬಹುದು. ನಾನು ಸ್ವಲ್ಪ ದಿನದ ಹಿಂದೆ ಕಮೆಂಟ್ಗಳನ್ನು ನೋಡುವಾಗ ಅದರಲ್ಲಿ ಒಂದು ಕಮೆಂಟ್ ಇತ್ತು. ಅದರ ಬಗ್ಗೆ ಇವತ್ತು ನಾನು ಸ್ವಲ್ಪ ಹೇಳ್ತೇನೆ. ಹಾಗೆ ಇವತ್ತು ಆ ಕಮೆಂಟನ್ನು ಹುಡುಕಿದ್ರೆ ಸಿಗ್ತಾ ಇಲ್ಲ. ಕಮೆಂಟ್ನಲ್ಲಿ ಪ್ರಶ್ನೆಯನ್ನು ಕೇಳಿದವರ ಹೆಸರು ಕೂಡ ಗೊತ್ತಿಲ್ಲ. ನಾನು ಮೇಲೆ ಮೇಲೆ ನೋಡುವಾಗ ಆ ಒಂದು ಪ್ರಶ್ನೆ ನನಗೆ ಇಷ್ಟ ಆಯಿತು. ಯಾಕಂದರೆ ಆ ಪ್ರಶ್ನೆಗೆ ನಾನು ಆನ್ಸರನ್ನು ಮಾಡಿದರೆ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಅವರು ರೀಸೆಂಟಾಗಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದಾರೆ. ಹಾಗೆಯೇ ಅವರ ಗಿಡದಲ್ಲಿ ಈಗ ಅರ್ಧ ಚೆಂಡಿನಷ್ಟು ಹೂವು ಸಿಗ್ತಾ ಇದೆ. ಅದನ್ನು ಯಾವ ರೀತಿಯಲ್ಲಿ SALE ಮಾಡಬಹುದು ಅಂತ ಅವರು ಕೇಳಿದರು. ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದವರಿಗೆ ಹಾಗೆ ಇನ್ನೇನು ಹೂವನ್ನು SALE ಮಾಡಬೇಕು ಅಂತ ಇದ್ದವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಳ್ತೇನೆ. ನಾವು ಮಲ್ಲಿಗೆ ಕೃಷಿಯನ್ನ ಮಾಡಿ ಅದರಿಂದ ಏನಾದರೂ ಸಂಪಾದನೆಯನ್ನ ಮಾಡಬೇಕು ಅಂತ ಮಲ್ಲಿಗೆ ಗಿಡಗಳನ್ನ ತಂದು ನಡ್ತೇವೆ. ನಾವು ಬೇಸಿಗೆಯಲ್ಲಿ ಗಿಡವನ್ನ ನಟ್ಟಿದ್ದರೆ ಮೂರರಿಂದ ನಾಲ್ಕು ತಿಂಗಳಲ್ಲೇ ಗಿಡಗಳು ದೊಡ್ಡದಾಗಿ ನಾವು ಅದರಿಂದ ಹೂವನ್ನ ಪಡೆಯಬಹುದು. ಹಾಗೆ ಮಳೆಗಾಲದಲ್ಲಿ ಗಿಡವನ್ನ ನಟ್ಟಿದ್ದರೆ ಸಾಧಾರಣ ಆರರಿಂದ ಏಳು ತಿಂಗಳಾದರೂ ಗಿಡ ದೊಡ್ಡದಾಗಲು ಬೇಕಾಗ್ತದೆ. ನಂತರ ನಾವು ಅದರಿಂದ ಹೂವನ್ನ ಪಡೆಯಬಹುದು. ಮಲ್ಲಿಗೆ ಗಿಡಗಳನ್ನು ನಾವು ತಂದು ನಟ್ಟ ಕೂಡಲೇ ಅದರಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ, ಅಥವಾ ನಾವು ಪರ್ಚೇಸ್ ಮಾಡುವಾಗಲೇ ಅದರಲ್ಲಿ ಹೂವು ಇರ್ತದೆ. ಆದರೆ ನಾವು ಮೂರರಿಂದ ನಾಲ್ಕು ತಿಂಗಳಾದರೂ ಚಿಗುರನ್ನು ಚಿವುಟ್ತಾ ಇರಬೇಕು. ಅಂದರೆ ಹೊಸ ಚಿಗುರು ಬಂದಂತೆ ಅದನ್ನು ಕಟ್ ಮಾಡ್ತಾ ಇದ್ರೆ ಅಲ್ಲಿ ಗಿಡಗಳು ಬುಷಾಗಿ ಬೆಳೀತದೆ. ಆ ರೀತಿ ಮಾಡಿದಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತ ಹೇಳ್ತಾರೆ. ಹಾಗಾಗಿ ಮೂರರಿಂದ ನಾಲ್ಕು ತಿಂಗಳಾದ ನಂತರ ನಾವು ಹೂವನ್ನು ತೆಗಿಬಹುದು. ಹೂವನ್ನು ತೆಗೆದ ನಂತರ ನಾವು ಅದನ್ನು ಕಟ್ಟಲು ಕಲಿಬೇಕಾಗ್ತದೆ. ನಾವು ಯಾವುದೋ ಒಂದು ರೀತಿಯಲ್ಲಿ ಕಟ್ಟಿ ಅದನ್ನು ಮಾರುಕಟ್ಟೆಗೆ ನೀಡಲು ಆಗುವುದಿಲ್ಲ. ಅದರದೇ ಆದ ಒಂದು ರೀತಿ ಇರ್ತದೆ. ಮಲ್ಲಿಗೆ ಹೂವನ್ನು ಯಾವ ರೀತಿಯಲ್ಲಿ ಕಟ್ಟಬೇಕು ಅದೇ ರೀತಿಯಲ್ಲಿ ನಾವು ಹೂವನ್ನು ಕಟ್ಟಿ ನಂತರ ಮಾರುಕಟ್ಟೆಗೆ ನೀಡಬೇಕಾಗ್ತದೆ. ನಾವು ಮಲ್ಲಿಗೆ ಹೂವನ್ನು ಯಾವ ರೀತಿಯಲ್ಲಿ ಮಾರುಕಟ್ಟೆಗೆ ನೀಡಬಹುದು ಅಥವಾ ಅದನ್ನು ಯಾವ ರೀತಿಯಲ್ಲಿ SALE ಮಾಡಬಹುದು ಅಂತ ಹೇಳಿದರೆ, ಕೆಲವೊಂದು ಊರಿನಲ್ಲಿ ಅದರದೇ ಆದ ಒಂದು ಕಟ್ಟೆ ಅಂತ ಇರ್ತದೆ. ಅಂದರೆ ಮಲ್ಲಿಗೆ ಹೂವನ್ನು ಪರ್ಚೇಸ್ ಮಾಡುವ ಒಂದು ಕಟ್ಟೆ ಇರ್ತದೆ. ಎಲ್ಲ ಊರಿನಲ್ಲೂ ಕೂಡ ಇರುವುದಿಲ್ಲ, ಕೆಲವೊಂದು ಊರಿನಲ್ಲಿ ಮಾತ್ರ ಇರ್ತದೆ. ನಮ್ಮ ಊರಿನಲ್ಲಿ ಆ ರೀತಿಯಾದ ಮಲ್ಲಿಗೆ ಕಟ್ಟೆ ಅಂತ ಏನೂ ಇಲ್ಲ. ಹಾಗಾಗಿ ನಾನು ಹೂವಿನ ವ್ಯಾಪಾರಿಗಳಿಗೆ ನನ್ನ ಹೂವನ್ನು SALE ಮಾಡ್ತೇನೆ. ನಾವು ಮಲ್ಲಿಗೆ ಗಿಡಗಳನ್ನು ವ್ಯವಹಾರದ ದೃಷ್ಟಿಯಿಂದ ನಟ್ಟಿದ್ದರೆ ಅದನ್ನು ನಡುವಾಗಲೇ ಸ್ವಲ್ಪ ಐಡಿಯಾವನ್ನು ಹಾಕಿಕೊಳ್ಬೇಕಾಗ್ತದೆ. ಎಲ್ಲೆಲ್ಲಿ ಹೂವನ್ನು SALE ಮಾಡಬಹುದು, ಯಾವ ಯಾವ ಅಂಗಡಿಗೆ ನಾವು ಹೋಗಿ ಕೇಳಬಹುದು, ಈ ರೀತಿಯಾದ ಒಂದು ಸ್ವಲ್ಪ ಐಡಿಯಾವನ್ನು ಹಾಕಿಕೊಳ್ಬೇಕಾಗ್ತದೆ. ಅಂದರೆ ನಾವು ಈ ಎಲ್ಲ ಅಂಗಡಿಯಲ್ಲಿ ಹೂವನ್ನು SALE ಮಾಡಲು ಕೇಳಬಹುದು ಅಂತ ನೀವು ಒಂದು ಐಡಿಯಾ ಹಾಕಿಕೊಂಡಿದ್ದಲ್ಲಿ ನಿಮ್ಮ ಗಿಡದಲ್ಲಿ ಹೂವು ಆದಾಗ ನೀವು ಅಲ್ಲಿಗೆ ಹೋಗಿ ಕೇಳಬಹುದು. ನನ್ನ ಗಿಡದಲ್ಲಿ ಇಷ್ಟು ಹೂವು ಆಗ್ತಾ ಇದೆ, ನೀವು ಕಡಿಮೆ ಅಂದರೂ ಎಷ್ಟು ಹೂವು ತಗೊಳ್ತೀರಾ ಅಂತ ಕೇಳಬೇಕು. ಕೆಲವು ಕಡೆ ಒಂದು ಲೈನ್ ಆದರೂ ತಗೊಳ್ತಾರೆ, ಇನ್ನು ಕೆಲವು ಕಡೆ ಅರ್ಧ ಚೆಂಡಿನಷ್ಟು ಆಗಬೇಕು ಅಂತ ಹೇಳ್ತಾರೆ. ಇದು ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯಾದ ಅಂತ ವಿಷಯ ಅಲ್ಲ, ಒಂದೇ ಊರಿನ ಬೇರೆ ಬೇರೆ ಅಂಗಡಿಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಅವರು ಪರ್ಚೇಸ್ ಮಾಡ್ತಾರೆ. ಹಾಗೆಯೇ ನೀವು ಅವರ ಬಳಿ ಎಷ್ಟು ರೇಟ್ ಕೊಡ್ತೀರಾ ಅಂತಲೂ ಕೂಡ ಕೇಳಬೇಕು. ಕೆಲವೊಮ್ಮೆ ಒಂದು ಸಾವಿರ ರೂಪಾಯಿ ರೇಟ್ ಇದ್ದರೆ ಅವರು ಐನೂರು ರೂಪಾಯಿ ಮಾತ್ರ ಕೊಡ್ತಾರೆ, ಇನ್ನು ಕೆಲವೊಮ್ಮೆ ಒಂದು ಸಾವಿರ ರೂಪಾಯಿಗೆ ಒಂದು ಸಾವಿರ ರೂಪಾಯಿಯೇ ಕೊಡ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ಅಂಗಡಿಯಲ್ಲಿ ಬೇರೆ ಬೇರೆ ರೀತಿಯಾದ ಒಂದು ದರವನ್ನು ಅವರು ನಿಗದಿಪಡಿಸಿರ್ತಾರೆ. ಅಂದರೆ ಇಷ್ಟು ಬಂದರೆ ಅರ್ಧ ರೇಟು ಮಾತ್ರ ನಾವು ಕೊಡ್ತೇವೆ ಅಂತ ಹೇಳ್ತಾರೆ, ಕೆಲವೊಮ್ಮೆ ಇಷ್ಟು ಪರ್ಸೆಂಟಷ್ಟು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಹೇಳ್ತಾರೆ. ಈ ಎಲ್ಲ ವಿಷಯವನ್ನು ನೀವು ಮೊದಲಿಗೆ ಮಾತಾಡಿಕೊಳ್ಬೇಕಾಗ್ತದೆ. ಹಾಗೆಯೇ ಸಮಯವನ್ನು ಕೂಡ ನೀವು ಕೇಳಬೇಕಾಗ್ತದೆ. ಕೆಲವು ಅಂಗಡಿಯಲ್ಲಿ ಹತ್ತುವರೆ ಒಳಗೆ ಕೊಡಬೇಕು ಅಂತ ಹೇಳ್ತಾರೆ. ಆಗ ನಿಮಗೆ ಕಷ್ಟ ಆಗಬಹುದು. ಯಾಕಂದರೆ ಪ್ರಾರಂಭದಲ್ಲಿ ಹೂವನ್ನು ಕಟ್ಟಲು ಕಲಿತಾ ಇರ್ತೀರಾ, ಬೇಗ ಬೇಗ ಹೂವನ್ನು ಕಟ್ಟಲು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನೀವು ಅಲ್ಲಿ ಅವರ ಹತ್ರ ರಿಕ್ವೆಸ್ಟ್ ಮಾಡಬೇಕಾಗ್ತದೆ, ಸ್ವಲ್ಪ ದಿನ ನಾನು ಹೂವನ್ನು ಕಟ್ಟಲು ಕಲಿತಾ ಇದ್ದೇನೆ, ಸ್ವಲ್ಪ ಲೇಟ್ ಆಗಬಹುದು ಅಂತ ಹೇಳಬೇಕಾಗ್ತದೆ. ಮತ್ತು ನೀವು ಒಪ್ಪಿಕೊಂಡು ಬಂದ ನಂತರ ನೀವು ಹೂವನ್ನು ಕೊಡುವಾಗ ಸ್ವಲ್ಪ ಲೇಟ್ ಆದರೆ ಅವರು ಸ್ವಲ್ಪ ರಗಳೆ ಮಾಡ್ತಾರೆ. ಹಾಗಾಗಿ ನೀವು ಮೊದಲೇ ಈ ಎಲ್ಲ ವಿಷಯಗಳನ್ನು ಅವ್ರ ಹತ್ರ ಹೇಳಬೇಕಾಗ್ತದೆ. ಹೀಗೆ ನೀವು ಕೇವಲ ಒಂದೇ ಅಂಗಡಿಯಲ್ಲಿ ಕೇಳದೆ ಎರಡು ಮೂರು ಅಂಗಡಿಯಲ್ಲಿ ಕೇಳಿದರೆ ಒಳ್ಳೆಯದು ಅಂತ ಹೇಳ್ತೇನೆ. ಯಾಕಂದರೆ ಕೆಲವು ಕಡೆ ಅರ್ಧ ರೇಟಷ್ಟು ಮಾತ್ರ ಕೊಡ್ತೇನೆ ಅಂತ ಹೇಳಿದರೆ ಕೆಲವು ಕಡೆ ಜಾಸ್ತಿ ರೇಟನ್ನು ಅವರು ಕೊಡ್ತಾರೆ. ಈ ರೀತಿಯಾದಾಗ ನೀವು ಎಲ್ಲಿ ಹೆಚ್ಚು ರೇಟ್ ಕೊಡ್ತಾರೆ ಅಲ್ಲಿ ನೀವು ಹೂವನ್ನು ಕೊಡಬಹುದು. ಇನ್ನು ಕೆಲವು ಅಂಗಡಿಗಳಲ್ಲಿ ಇಷ್ಟು ಸಮಯದ ಒಳಗೆ ಕೊಡಬೇಕು ಅಂತ ಏನಿರುವುದಿಲ್ಲ, ಮಧ್ಯಾಹ್ನ ಕೊಟ್ಟಿದ್ರು ಆಗ್ತದೆ, ಸಂಜೆ ಕೊಟ್ಟಿದ್ರು ಆಗ್ತದೆ, ಈ ರೀತಿಯಾಗಿ ಅವರು ಹೇಳ್ತಾರೆ. ಆ ರೀತಿಯಾದ ಒಂದು ಅಂಗಡಿಯನ್ನ ನೀವು ಚೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನು ಕೆಲವು ಅಂಗಡಿಯವರು ಮನೆಗೆ ಬಂದು ತೆಗೆದುಕೊಂಡು ಹೋಗುವವರು ಇರ್ತಾರೆ. ನಾನು ಕಟ್ಟಿದ ಹೂವನ್ನು ಮನೆಗೆ ಬಂದು ತೆಗೆದುಕೊಂಡು ಹೋಗ್ತಾರೆ. ಅವರು ಕೂಡ ಒಂದು ಅಂಗಡಿಯವರು, ಅಂದ್ರೆ ಹೂವಿನ ಅಂಗಡಿಯವರು. ಈ ರೀತಿಯಾಗಿ ಮನೆಗೆ ಬಂದು ಪರ್ಚೇಸ್ ಮಾಡುವವರು ಇದ್ದರೆ ಒಳ್ಳೆಯದು ಅಂತ ಹೇಳ್ತೇನೆ. ಆದರೆ ಸ್ವಲ್ಪ ಕಮಿಷನ್ ಅನ್ನು ಅವರು ತೆಗೆದುಕೊಳ್ತಾರೆ. ಅಂದ್ರೆ ಪೇಪರ್ ರೇಟಿಗೆ ಸಿಗುವುದಿಲ್ಲ, ಸ್ವಲ್ಪ ಕಡಿಮೆ ರೇಟ್ ಹಾಕಿ ಅವರು ನನ್ನ ಹೂವನ್ನ ಪರ್ಚೇಸ್ ಮಾಡ್ತಾರೆ. ಈ ಎಲ್ಲ ವಿಷಯಗಳ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಅದು ಏನಂದ್ರೆ, ನೀವು ಯಾರಿಗೆ ಹೂವನ್ನು SALE ಮಾಡಬೇಕು ಅಂತ ಇದ್ದೀರಾ ಆ ಅಂಗಡಿಯ ಅಕ್ಕಪಕ್ಕದ ಅಂಗಡಿಯವರಲ್ಲಿ ಸ್ವಲ್ಪ ಎನ್ಕ್ವೈರಿಯನ್ನು ಮಾಡಬೇಕು.
ಅಂದರೆ ಕೆಲವು ಅಂಗಡಿಯವರು ಹೂವನ್ನು ಪರ್ಚೇಸ್ ಮಾಡ್ತೇನೆ ಅಂತ ಹೇಳ್ತಾರೆ, ಒಳ್ಳೆ ರೇಟ್ ಕೊಡ್ತೇನೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ನಮಗೆ ಅಮೌಂಟ್ ಕೊಡುವುದಿಲ್ಲ, ಅಂದರೆ ಹಣ ಅವರು ನಮಗೆ ಕೊಡುವುದಿಲ್ಲ. ಇಲ್ಲಿ ನಾನು ಎಲ್ಲ ಹೂವಿನ ಅಂಗಡಿಯವರಿಗೆ ಹೇಳ್ತಾ ಇಲ್ಲ, ನೈಂಟಿ ನೈನ್ ಪರ್ಸೆಂಟಷ್ಟು ಜನರು ಒಳ್ಳೆಯವರು ಇರ್ತಾರೆ. ಆದರೆ ಕೆಲವೊಂದು ಜನರು ಅಂದರೆ ಒಂದು ಪರ್ಸೆಂಟಷ್ಟು ಜನರು ಸ್ವಲ್ಪ ಮೋಸ ಮಾಡುವವರು ಕೂಡ ಇರ್ತಾರೆ. ಹಾಗಾಗಿ ನಾವು ಸ್ವಲ್ಪ ಜಾಗೃತಿಯಿಂದ ಹೂವನ್ನು SALE ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ನಾವು ಇಷ್ಟಪಟ್ಟು ಕಷ್ಟಪಟ್ಟು ಈ ಮಲ್ಲಿಗೆ ಕೃಷಿ ಮಾಡಿ ಸ್ವಲ್ಪನಾದರೂ ಸಂಪಾದನೆ ಮಾಡಬೇಕು ಅಂತ ಅಂದುಕೊಂಡಿರ್ತೇವೆ. ಆದರೆ ನಮ್ಮ ಹಣ ನಮಗೆ ಸಿಗದೇ ಇದ್ದಾಗ ತುಂಬಾ ಬೇಸರ ಆಗ್ತದೆ. ಹಾಗಾಗಿ ನಾವು ಹೂವನ್ನು SALE ಮಾಡಲು ಪ್ರಾರಂಭಿಸಿದಾಗ ಸ್ವಲ್ಪ ಜಾಗೃತಿಯಿಂದ ಹೂವನ್ನು SALE ಮಾಡಬೇಕು. ಅಂದರೆ ಯಾರಿಗೆ SALE ಮಾಡ್ತೇವೆ ಅವರ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ನಂತರ ಅವರಿಗೆ SALE ಮಾಡಬಹುದು. ನಿಮ್ಮ ಊರಿನಲ್ಲಿ ಮಲ್ಲಿಗೆ ಕಟ್ಟೆ ಏನಾದರೂ ಇದ್ದರೆ ಒಳ್ಳೆಯದು, ಅಂದರೆ ಅವರು ನಿಮಗೆ ಖಂಡಿತವಾಗಿಯೂ ಪೇಮೆಂಟ್ ಮಾಡ್ತಾರೆ. ಹಾಗೆಯೇ ನಿಮ್ಮ ಬಳಿ ಎಷ್ಟೇ ಹೂವಿದ್ರೂ ಕೂಡ ಅವರು ಪರ್ಚೇಸ್ ಮಾಡ್ತಾರೆ. ಆದರೆ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ನೀವು ಹೂವನ್ನು ನೀಡಲು ಹೋದಾಗ ಅವರು ಇಂತಿಷ್ಟು ಹೂವನ್ನು ಮಾತ್ರ ಪರ್ಚೇಸ್ ಮಾಡ್ತಾರೆ, ಹೆಚ್ಚಿಗೆ ಆದರೆ ನಮಗೆ ಬೇಡ ಅಂತಾನೆ ಹೇಳ್ತಾರೆ. ಯಾಕಂದರೆ ಅವರ ಬಳಿ ಅಷ್ಟು SALE ಆಗುವುದಿಲ್ಲ, ಅವರಿಗೂ ಕೂಡ ಅದು ಲಾಸ್ ಆಗ್ತದೆ. ಹಾಗಾಗಿ ನೀವು ಎಷ್ಟು ಗಿಡವನ್ನು ನಟ್ಟಿದ್ದೀರಾ ಅಂತ ನೋಡ್ಕೊಳ್ಳಿ. ತುಂಬ ಗಿಡವನ್ನು ನಟ್ಟಿದ್ರೆ ನೀವು ಸ್ವಲ್ಪ ದೊಡ್ಡ ಅಂಗಡಿಗಳಿಗೆ ಕೇಳಬೇಕಾಗ್ತದೆ. ಸ್ವಲ್ಪವೇ ಗಿಡಗಳನ್ನು ನಟ್ಟಿದ್ರೆ ಅಂದರೆ ಒಂದು ಅಟ್ಟೆಯ ತನಕ ಎಲ್ಲ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ತಾರೆ. ಹಾಗಾಗಿ ನೀವು ಐವತ್ತರಿಂದ ಅರವತ್ತು ಗಿಡ ನಟ್ಟಿದ್ದಲ್ಲಿ ನೀವು ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಕೇಳಿದರೂ ಸಾಕಾಗ್ತದೆ. ಸ್ವಲ್ಪ ಹೆಚ್ಚಿಗೆ ಹೂವನ್ನು SALE ಮಾಡಬೇಕಾದ್ರೆ ನೀವು ಸ್ವಲ್ಪ ದೊಡ್ಡ ಅಂಗಡಿಗಳಿಗೆ ಕೇಳಬೇಕಾಗ್ತದೆ. ಅಥವಾ ಬ್ರೋಕರ್ಗಳಿರ್ತಾರೆ, ಅವರು ನಿಮ್ಮ ಬಳಿ ಬಂದು ಪರ್ಚೇಸ್ ಮಾಡ್ತಾರೆ. ನೀವು ಗಿಡದಲ್ಲಿ ಹೂವಾಗುವ ತನಕ ಕಾಯದೆ ಸ್ವಲ್ಪ ಬೇಗನೆ ಈ ವಿಷಯಗಳ ಬಗ್ಗೆ ಸ್ವಲ್ಪ ನೋಡಿಕೊಳ್ತಾ ಇರಬೇಕು. ಯಾರಾದರೂ ಬ್ರೋಕರ್ ಇದ್ದಾರಾ ಅಥವಾ ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತಾರೆ, ಈ ಎಲ್ಲ ವಿಷಯಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ತಾ ಇರಬೇಕಾಗ್ತದೆ. ಮಲ್ಲಿಗೆ ಹೂವನ್ನು ಅಂಗಡಿ ಅಥವಾ ಕಟ್ಟೆಯಲ್ಲಿ ಮಾತ್ರವಲ್ಲದೆ ದೇವಸ್ಥಾನಗಳಲ್ಲೂ ಕೂಡ ಕೆಲವೊಮ್ಮೆ ಪರ್ಚೇಸ್ ಮಾಡ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಅಂತ ಹೇಳುವುದಿಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ಪರ್ಚೇಸ್ ಮಾಡ್ತಾರೆ. ಈ ಶಂಕರಪುರ ಅಥವಾ ಉಡುಪಿ ಮಲ್ಲಿಗೆಯನ್ನು ಬಾಳೆದಾರದಿಂದ ಕಟ್ಟಿರುವುದರಿಂದ ತುಂಬಾನೇ ಶ್ರೇಷ್ಠ ಅಂತ ಹೇಳ್ಬಹುದು. ಹಾಗಾಗಿ ದೇವಸ್ಥಾನಗಳಲ್ಲಿ ಇದನ್ನು ಪರ್ಚೇಸ್ ಮಾಡ್ತಾ ಇರ್ತಾರೆ, ಅದನ್ನು ಕೂಡ ನೀವು ತಿಳಿದುಕೊಳ್ತಾ ಇರಬೇಕು. ಹಾಗೆಯೇ ನಿಮ್ಮ ಊರಿನ ಜನರಿಗೂ ಕೂಡ ನೀವು SALE ಮಾಡಬಹುದು. ನಿಮಗೆ ಅಂಗಡಿಯವರು ಸ್ವಲ್ಪ ಕಡಿಮೆ ರೇಟಿಗೆ ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದರೆ ನೀವು ಜನರಿಗೆ ಸ್ವಲ್ಪ ಜಾಸ್ತಿ ರೇಟಿಗೆ ಮಾರಬಹುದು. ಅಂಗಡಿಯಲ್ಲಿ ಇನ್ನೂ ಜಾಸ್ತಿ ರೇಟಿಗೆ ಅವರು ಮಾರ್ತಾರೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿ. ಹಾಗೆಯೇ ನಿಮಗೆ ಅಂಗಡಿಯಲ್ಲಿ ಸಿಗುವ ಹಣಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡಿ ನೀವು SALE ಮಾಡಬಹುದು. ಈ ರೀತಿಯಾಗಿ SALE ಮಾಡಲು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಬೇಕು, ಹಾಗೆ ನೇಬರ್ಸ್ಗಳಿಗೆ ಹೇಳಬೇಕು, ರಿಲೇಟಿವ್ಸ್ಗಳಿಗೆ ಹೇಳಬೇಕು. ಹೀಗೆ ನೀವು ನಾಲ್ಕು ಜನರ ಹತ್ರ ಇದರ ಬಗ್ಗೆ ಹೇಳಿದ್ರೆ ಖಂಡಿತವಾಗಿಯೂ ಡೈಲಿ ಯಾರಾದರೂ ಒಬ್ಬರು ಬಂದು ನಿಮ್ಮ ಮನೆಯ ಹೂವನ್ನು ಪರ್ಚೇಸ್ ಮಾಡ್ತಾರೆ. ಈ ರೀತಿಯಾಗಿ ಮನೆಯಲ್ಲೇ ಕುಳಿತು ಈ ಮಲ್ಲಿಗೆ ಹೂವನ್ನು SALE ಮಾಡುವವರು ತುಂಬಾ ಜನರಿದ್ದಾರೆ. ಹಾಗೆಯೇ ನಿಮ್ಮ ಫ್ರೆಂಡ್ ಸರ್ಕಲ್ ಅಥವಾ ಪರಿಚಯದವರು ಯಾರಾದರೂ ಬ್ಯೂಟಿಷಿಯನ್ ಇದ್ದಲ್ಲಿ ನೀವು ಅವರ ಜೊತೆಗೆ ಸ್ವಲ್ಪ ಇದರ ಬಗ್ಗೆ ಹೇಳಬೇಕಾಗ್ತದೆ. ಅವರು ಬೇರೆ ಬೇರೆ ಕಡೆಗೆ ಫಂಕ್ಷನ್ಗೆ ಹೋಗ್ತಾ ಇರ್ತಾರೆ, ಅಂದರೆ ಎಂಗೇಜ್ಮೆಂಟ್, ಮದುವೆ ಈ ರೀತಿಯಾದ ಬೇರೆ ಬೇರೆ ಫಂಕ್ಷನ್ಗಳಿಗೆ ಡ್ರೆಸ್ಸಿಂಗ್ ಅನ್ನು ಮಾಡಲಿಕ್ಕೆ ಹೋಗ್ತಾರೆ.
ನಮ್ಮ ಸೈಡ್ನಲ್ಲಿ ಮದುಮಗಳು ಅಂದಾಗ ಮಲ್ಲಿಗೆ ಹೂವು ಬೇಕೇ ಆಗಿರ್ತದೆ. ಹಾಗಾಗಿ ನೀವು ಅವರ ಜೊತೆಗೆ ಸ್ವಲ್ಪ ಕಾಂಟ್ಯಾಕ್ಟನ್ನು ಇಟ್ಟುಕೊಂಡರೆ ಅವರು ಹೋಗುವಾಗ ನೀವು ಕಟ್ಟಿದಂತಹ ಮಲ್ಲಿಗೆ ಹೂವನ್ನು ಪರ್ಚೇಸ್ ಮಾಡಿ ತೆಗೆದುಕೊಂಡು ಹೋಗ್ತಾರೆ. ಅಥವಾ ಫಂಕ್ಷನ್ಗಳು ನಡೆಯುವಂತಹ ಮನೆಗಳಲ್ಲಿ ನಿಮ್ಮ ಬಳಿ ಹೂವು ಇದೆ ಅಂತ ಹೇಳಿದಾಗ ನಿಮಗೆ ಅವರು ಸಪೋರ್ಟ್ ಮಾಡಿದಾಗೆ ಆಗ್ತದೆ. ಹಾಗೆ ನಿಮ್ಮ ಹೂವು ಕೂಡ ಸೇಲ್ ಆಗ್ತದೆ ಅಂತ ಹೇಳಬಹುದು. ಹಾಗೆಯೇ ಯಾರಾದರೂ ಪುರೋಹಿತರು ಇದ್ದಲ್ಲಿ ಅವರಿಗೂ ಕೂಡ ಹೇಳಿ, ನಮ್ಮ ಮನೆಯಲ್ಲಿ ಹೂವು ಇದೆ, ಬೇಕಾದರೆ ಹೇಳಿ ಅಂತ ಹೇಳಿ. ಈ ರೀತಿಯಾಗಿ ನಾವೇ ಸ್ವಲ್ಪ ಕಷ್ಟಪಟ್ಟು ಹೂವನ್ನು ಸೇಲ್ ಮಾಡಬೇಕಾಗ್ತದೆ. ನಾವು ಸುಮ್ಮನೆ ಕುಳಿತುಕೊಂಡರೆ ಯಾರೂ ಬಂದು ಕೂಡ ನಮ್ಮ ಬಳಿ ಹೂವನ್ನು ಪರ್ಚೇಸ್ ಮಾಡುವುದಿಲ್ಲ. ನಾವು ಮಲ್ಲಿಗೆ ಕೃಷಿ ಮಾಡುವಾಗ ಎಷ್ಟು ಕಷ್ಟಪಡುತ್ತೇವೋ ಅದೇ ರೀತಿಯಾಗಿ ಈ ಹೂವನ್ನು ಮಾರ್ಕೆಟಿಂಗ್ ಮಾಡುವಾಗಲೂ ಕೂಡ ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಕೆಲವರಿಗೆ ಈಸಿಯಾಗಿ ಇದನ್ನು ಸೇಲ್ ಮಾಡಲಿಕ್ಕೆ ಆಗ್ತದೆ, ಇನ್ನು ಕೆಲವರಿಗೆ ತುಂಬ ಕಷ್ಟನೇ ಆಗ್ತದೆ. ಅಂದರೆ ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ಒಮ್ಮೆ ನಾವು ಒಬ್ಬರಿಗೆ ಕೊಡಲು ಪ್ರಾರಂಭಿಸಿದರೆ ನಂತರ ಅದೇ ಕಂಟಿನ್ಯೂಸ್ ಆಗಿ ಸೇಲ್ ಆಗ್ತಾ ಹೋಗ್ತದೆ. ಸ್ಟಾರ್ಟಿಂಗಲ್ಲಿ ನಾವು ಯಾರಿಗೆ ಕೊಡುವುದು, ಹೇಗೆ ಕೊಡುವುದು ಅಂತ ಆಲೋಚನೆ ಮಾಡುವುದೇ ಸ್ವಲ್ಪ ಕಷ್ಟ ಆಗುವುದು. ನಾವು ಅದಕ್ಕಾಗಿ ನಾವು ಸ್ವಲ್ಪ ಪ್ರಯತ್ನ ಪಟ್ಟಾಗ ಸುಲಭದಲ್ಲಿ ನಮಗೆ ಮಾರ್ಕೆಟಿಂಗ್ ಮಾಡಬಹುದು. ಇಂದಿನ ವಿಡಿಯೋದಲ್ಲಿ ಮಲ್ಲಿಗೆ ಹೂವನ್ನು ಯಾವ ರೀತಿಯಲ್ಲಿ ಮಾರುಕಟ್ಟೆಗೆ ನೀಡಲು ಪ್ರಾರಂಭಿಸಬಹುದು ಅನ್ನುವುದರ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.